ಎಲ್ಲ ಮಸಣ ಕಾರ್ಮಿಕರ ಸರ್ವೆ ಮಾಡಲೇಬೇಕು, ಸರ್ವೆ ಮಾಡಲೇಬೇಕು. ಎಲ್ಲ ಮಸಣ ಕಾರ್ಮಿಕರಿಗೆ ಭೂಮಿ ನಿವೇಶನ ನೀಡಲೇಬೇಕು, ಮಾಡಲೇಬೇಕು.
ಎಲ್ಲಾ ಪಂಚಾಯಿತಿಗಳಲ್ಲಿ ನೌಕರರನ್ನು ನೇಮಕ ಮಾಡಲೇಬೇಕು. ಪಂಚಾಯಿತಿಗಳಲ್ಲಿ ನೌಕರರನ್ನು ನೇಮಕ ಮಾಡಲೇಬೇಕು. ಪಂಚಾಯಿತಿಯಲ್ಲಿ ನೌಕರರನ್ನು ನೇಮಕ ಮಾಡಲೇಬೇಕು.
Karnataka ರಾಜ್ಯ ಮಸಣ ಕಾರ್ಮಿಕರ ಸಂಘದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಾವು ಆರಂಭ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ಶತಶತಮಾನಗಳಿಂದ Karnataka ರಾಜ್ಯದ ಎಲ್ಲ ಗ್ರಾಮಗಳಲ್ಲಿ ಮತ್ತು ನಗರಗಳಲ್ಲಿ ವಂಶ ಪಾರಂಪರ್ಯವಾಗಿ ನೂರಾರು ತಲೆಮಾರುಗಳಿಂದ ಬಿಟ್ಟಿ ಚಾಕರಿಯನ್ನು ನಾವು ಮಾಡ್ತಾ ಇದ್ದೀವಿ. ಸಾರ್ವಜನಿಕ ಆರೋಗ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸತ್ತಿರ್ತಕ್ಕಂಥ ಜನರಿಗೆ ಅವರ ಒಂದು ಶವ ಸಂಸ್ಕಾರ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಬಂದಿದ್ದೀವಿ. ಈ ಜಾತಿಬದ್ಧ ಸಮಾಜ, ದಲಿತರಾದಂಥ ನಮ್ಮ ಮೇಲೆ ಈ ಒಂದು ಕೆಲಸವನ್ನು ಬಲವಂತವಾಗಿ ಹೇರಿದೆ ಬಿಟ್ಟಿ ಚಾಕರಿಯನ್ನು ಮಾಡ್ತಾ ಬಂದಿದ್ದೀವಿ. ಈ ಬಿಟ್ಟಿ ಚಾಕರಿಯಲ್ಲೂ ಕೂಡ ನಾವು ಸಮಾಜದ ಆರೋಗ್ಯವನ್ನು ಕಾಪಾಡಿದ್ದೀವಿ ಅನ್ನುವಂಥ ಸಂತೃಪ್ತಿ ನಮಗೆ ಇದೆ. ಆದರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ ಕಳೆದ ನಂತರ ಕೂಡ ಇಲ್ಲಿವರೆಗೆ ಸರ್ಕಾರ ಕೊಡಲಿಲ್ಲ. ಆದ್ದರಿಂದ ಇವತ್ತು ಈ ಬಿಟ್ಟಿ ಚಾಕರಿಯಿಂದ ನಮಗೆ ಮುಕ್ತಿ ಸಿಗಬೇಕು ಅನ್ನೋದಾದರೆ ತಕ್ಷಣವೇ ಮೂರು ಮುಖ್ಯವಾದ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು, ಸ್ಥಳೀಯ ಸಂಸ್ಥೆಗಳ ನೌಕರನಾಗಿ ನೇಮಕ ಮಾಡಬೇಕು. ಎರಡನೇದು, ಪ್ರತಿಯೊಂದು ಕುಣಿಗೆ ಇವತ್ತು ಮೂರುವರೆ ಸಾವಿರ ರೂಪಾಯಿ ಉದ್ಯೋಗ ಖಾತ್ರಿಯಲ್ಲಿ ಕೊಡಬೇಕು. ಮೂರನೇದು, ಯಾರು ನಲವತ್ತೈದು ವರ್ಷ ಮೇಲ್ಪಟ್ಟವರಿದ್ದಾರೆ ಅವರಿಗೆ ಪ್ರತಿ ತಿಂಗಳ ಮಾಸಿಕ ಮೂರು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮುಂದಿನ ಬಜೆಟಲ್ಲಿ ಇದಕ್ಕೋಸ್ಕರ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ತೆಗೆದಿಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.